ಹಾಯ್ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಕುರಿ ಸಾಕಾಣಿಕೆ, ಟಗರು ಸಾಕಾಣಿಕೆ ವಿಡಿಯೋ ಮಾಹಿತಿ ನಿಮಗೆ ತಲುಪುತ್ತೆ. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆಯವರೆಗೆ ನೋಡಿ, ತುಂಬ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದೆ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡದೇ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನೀವು ಮರಿ ತಂದ ತಕ್ಷಣ ಒಂದು ಸಣ್ಣ ಮಾಡೋ ಸಣ್ಣ ಮಿಸ್ಟೇಕಿಂದ ಸ್ವಲ್ಪ ನಷ್ಟ ಅನುಭವಿಸಬೇಕಾಗುತ್ತೆ. ಅದು ಯಾವುದನ್ನು ಅನ್ನೋದನ್ನು ಇವತ್ತಿನ ಟಾಪಿಕ್ಕಲ್ಲಿ ತಿಳ್ಕೊಳ್ಳೋಣ. ನೀವು ಮಾರ್ಕೆಟಿಗೆ ಹೋಗಿ ಮರಿ ತರ್ತೀರಿ, ಮರಿ ತಂದ ತಕ್ಷಣ ಅವು ಟ್ರಾವೆಲ್ ಆಗುತ್ತಲ್ಲ ಗಾಡಿಯಲ್ಲಿ ಬರುವಾಗ, ಲಾಂಗ್ ದೂರ ಲಾಂಗ್ ದಾರಿಯಿಂದ ಬರುವಾಗ ಅವು ಸ್ವಲ್ಪ ಸುಸ್ತಾಗಿರ್ತವೆ. ಅವು ಇಪ್ಪತ್ನಾಲ್ಕು ತಾಸು ಮರಿ ಮೇಲೆ ಮೇಯ್ದಿರಲ್ಲ. ಯಾಕಂತ ಕೇಳು, ಅವ್ರು ತಂದು ಮಾರಿರ್ತಾರೆ ಸಂತೆಯಲ್ಲಿ. ಅವರೊಂದು ಐದಾರು ಗಂಟೆ ಉಪವಾಸ ಇರುತ್ತೆ. ಅವರು ಊರ್ಲಿಂದ ತರಬೇಕಲ್ಲ, ಅವರು ತಂದು ನೀವು ತರ್ಬೇಕು ಮನೆ ನಿಮ್ಮೂರಿಗೆ ಅಂದರೆ ಒಂದು ಇಪ್ಪತ್ನಾಲ್ಕು ಗಂಟೆನೇ ಆಗಿ ಹೋಗುತ್ತೆ ಹೆಚ್ಚು ಕಮ್ಮಿ. ಅದಾದ್ಮೇಲೆ ಹೇಳಿ ಅದ್ರೇನು ಡೌಟ್ ಇಲ್ಲ, ಅದು ಕಂಪಲ್ಸರಿ ಆಗೇ ಹೋಗುತ್ತೆ. ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ತಾಸು ಆರಾಮಾಗಿ ಆಗಿ ಹೋಗುತ್ತೆ. ಅವ್ರು ಮಾರಿ ಅವ್ರು ಮರಿ ತಂದು ಅವ್ರು ಮಾರಿ ನೀವು ತಗೊಂಡು ಬರ್ಬೇಕಾದ್ರೆ ಮರಿ ಬರೋಕೆ ಅಷ್ಟು ಹೊತ್ತಾಗಿಬಿಡುತ್ತೆ. ಹಾಗಾಗಿ ಮರಿ ಸ್ವಲ್ಪ ವೀಕ್ ಆಗುತ್ತೆ, ಸ್ವಲ್ಪ ಮರಿ. ಆದ್ದರಿಂದ ನೀವು ಬಂದು ಮನೆಗೆ ಬಂದ ತಕ್ಷಣ ಬೆಲ್ಲದ ನೀರು ಕುಡಿಸಿ, ನೀರು ಕುಡಿಸಿ ಸ್ವಲ್ಪ ಒಂಚೂರು ಬಿಸಿಲಿದ್ದರೆ ಜಳಕ ಮಾಡಿಸ್ಬೋದು ಮರಿ ತುಂಬಾ. ಅದಕ್ಕಿಂತ ಅದು ಕೂಡ ಇನ್ನೂ ಚಲೋ, ಒಳ್ಳೆ ಚಲೋ ಚಲೋ ಆಗುತ್ತೆ. ಜಳಕ ಮಾಡಿಸಿದ ನಂತರ ಜಳಕ ಮಾಡಿಸಿ ಆನಂತರ ಒಂದು ಗಂಟೆ ಬಿಸಿಲಿಗೆ ಬಿಡಿ. ಈ ಥರ ಬಿಸಿಲಿಗೆ ಬಿಟ್ಟ ನಂತರ ಸೆಕೆಂಡ್ ಎರಡನೇ ದಿವಸ ಏನಂದ್ರೆ ಪಿ ಪಿ ಆರ್ ಬರುತ್ತೆ. ಪಿ ಪಿ ಆರ್ ಅಂತ ಮಾಡ್ಬೇಕು ಅದನ್ನು. ಮೂರು ತಿಂಗಳು ಮರಿ ಮೂರು ತಿಂಗಳು ಮರಿದ್ರೆ ಒಂದು ಎಮ್ ಎ ಒಂದು ಎಮ್ ಎಲ್ ಅಥವಾ ಎರಡು ಎಮ್ ಎಲ್ ಮಾಡ್ಬೋದು. ಎರಡು ಎಮ್ ಎಲ್ ಮಾಡಿ ಮೂರು ತಿಂಗಳು ಮರಿದ್ರೆ. ಅದು ಒಂದು ಸಲ ಮಾಡಿದ್ರೆ ಮೂರು ತಿಂಗಳ ತನಕ ಮಾಡಬೇಕಾಗಿಲ್ಲ, ಅದು ಮಾಡಬೇಕು ಕಂಪಲ್ಸರಿ. ಯಾವುದು ಹುಚ್ಚು ಯಾವುದೇ ರೋಗ ಬರೋಲ್ಲ, ಮರಿ ಶೈನಿಂಗ್ ಬರುತ್ತೆ. ರಕ್ಷಾ ಕಂಪ್ನಿ ಪ್ರಿಪೇರ್ ಮಾಡಿ, ರಕ್ಕ ರಕ್ಷ ರಕ್ಷಾ ಕಂಪ್ನಿ ಪ್ರಿಪೇರ್ ಮಾಡಿದ ನಂತರ ಎರಡು ದಿವಸ ಬಿಟ್ಟು ಒಂದು ಜಂತು ನಿರೋಧ ಜಂತು ನಿರೋಧ ಟಾನಿಕ್ ಹಾಕಿ. ಅದು ಹಾಕಿದ ನಂತರ ಅದು ಹಾಕಿ ಹಾಕಿದ ನಂತರ ಇನ್ನೂ ಒಂದು ಇದು ಬರುತ್ತೆ ಜಗ್ಲಸ್ ಬರುತ್ತೆ, ಹಳೆ ಕಂಪ್ನಿ ಜಗ್ಲಸ್ ಕೂಡ ಕೊಡ್ತಾರೆ ಅಂಗಡಿಯವರು. ಔಷಧಿ ಅಂಗಡಿ ಇರ್ತಾರೆ ಕೇಳಬೇಕು, ಹಳೆ ಕಂಪ್ನಿ ಜಗ್ಲಸ್ ಕೂಡ ಕೊಡ್ತಾರೆ. ಇನ್ನೊಂದು ಡಾಕ್ಟರ್ಸ್ ಕಂಪ್ನಿ ಬರುತ್ತೆ, ಇನ್ನೂ ಜಿನಲ್ ಪ್ಲಸ್ ಬರುತ್ತೆ, ಅದು ಕೂಡ ಹಾಕಿ. ಅದು ಕೂಡ ಜಂತು ಔಷಧ, ಅದು ತುಂಬಾ ಒಳ್ಳೆಯದು. ಅದಾದ ನಂತರ ಇನ್ನು ಕೊಡ್ತಾರೆ ಲಿವರ್ ಅಂತ ಕೊಟ್ಟು ಲಿವರ್ ಕೊಡ್ತಾರೆ, ಕೊಟ್ಟೆ ಕೊಡ್ತಾರೆ. ಕೀಟನಾಶಕ ಔಷಧಿ ಜಂತು ಔಷಧಿ ತಗೊಂಡ್ರೆ ಒಂದು ಲಿವರ್ ಕೊಟ್ಟೆ ಕೊಡ್ತಾರೆ. ಆ ಲಿವರ್ ಬರುತ್ತೆ, ಬುಟ್ ಬ್ರೂಟನ್ ಅಂತ ಬರುತ್ತೆ. ನಾನಾ ಥರ ಲಿವರ್ ಏನಿದಾವೆ, ನಾನಾ ಥರ ಇದಾವೆ, ಇಪ್ಪತ್ತು ಮೂವತ್ತು ಕಂಪ್ನಿ ಮ್ಯಾಗ ಇದಾವೆ. ಅದರಲ್ಲಿ ಯಾವುದು ಒಳ್ಳೇದಂದರೆ ನಿಮಗೆ ಅರ್ಥ ಆಗೋದಂದರೆ ಬ್ರೂಟನ್. ಬ್ರೂಟನ್ ತುಂಬ ಟ್ರೆಂಡಿಂಗಲ್ಲಿದೆ. ಆ ಬ್ರೂಟನ್ ಲಿವರ್ ಹಾಕಿ ಮೂರು ದಿವಸ ಕಂಟಿನ್ಯೂ ಹಾಕ್ಬೋದು. ಕೀಟನಾಶಕ ಔಷಧಿ ಒಂದು ದಿವಸ ಹಾಕ್ಬೇಕು, ಯಾಕಂತ ಕೇಳಿ ಒಂದು ದಿವಸ ಹಾಕ್ಬೋದು, ಒಳ್ಳೆ ಒಳ್ಳೆ ಹಾಕೋಕೆ ಬರಲ್ಲ. ಅದು ಒಂದು ಮೂರು ತಿಂಗಳ ತನಕ ಟೈಮ್ ಇರುತ್ತೆ ಅದು. ಅದು ಒಂದು ಸಲ ಹಾಕಿದ್ಮ್ಯಾಕ ಒಳ್ಳೆ ಹಾಕಬಾರ್ದು, ಒಳ್ಳೆ ಮೇಲೆ ಮೂರು ತಿಂಗಳ ತನಕ ಹಾಕ್ಬಾರ್ದು. ಬ್ರೂಟನ್ ಲಿವರ್ ಮೂರು ದಿವಸ ಕಂಟಿನ್ಯೂ ಕುಡಿಸಿ, ಮರಿ ತುಂಬ ಗ್ರೋತ್ ಆಗುತ್ತೆ, ಮರಿ ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ಅರ್ಥ ಆಗಿದೆ ಅನ್ಕೊತೀನಿ. ಮುಂದೆ ವಿಡಿಯೋ ಸಿಗ್ತೀನಿ. ಎಲ್ಲರೂ ಕೃಷಿ ಫಾರ್ಮ್ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದೆ ಇದೇ ಥರ ಒಳ್ಳೆ ಒಳ್ಳೆ ನಿಮಗೆ ಮಾಹಿತಿ ಕೊಡ್ತಾ ಇರ್ತೀನಿ. ನಮ್ಮ ಚಾನಲ್ಗೆ ಹೊಸ್ದಾಗಿ ಮಾಡೋರು ಬೆಲ್ ಐಕನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಜೊತೆ ಕೈ ಜೋಡಿಸಿ, ನಿಮಗೆ ಒಳ್ಳೆ ಒಳ್ಳೆ ಮಾಹಿತಿ ಕೊಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಮುಂದಿನ ಸಿಗ್ತೀನಿ. Thank you so much.